ಇದೆ ಅದು ಇದು.
ಇದು ನೋಡಿ, ಚಿಟ್ಟೆ ಬೇರು ಅಂತ ಹೇಳ್ತೀವಿ.
ಚಿಟ್ಟೆ ಬೇರು.
ಇದು ಬದನೆ ಗಿಡ ಥರ ಇದೆ. ಈ ಥರ ನೀಲಿ ಹೂ ಬಿಡುತ್ತೆ. ಇದು ಕಾಯಿ ಹಾಕಿದ್ರೂ ಸಸ್ಯ ಬರುತ್ತೆ. ಇದ್ರದ್ದು ಬೇರು ತೆಗೆದು ಬಾಣಂತಿಗೆ ಖಾರ ಮಾಡ್ತೀವಿ, ಸಾರು. ಅಂದ್ರೆ ನಂಜಿಗೆ ಭಾರಿ ಒಳ್ಳೇದಿದು. ನಾವು ದೇಹದಲ್ಲಿ ಏನೇ ನಂಜಾದ್ರೆ ಇದ್ರದ್ದು ಸಾರು ಮಾಡಿ ಊಟ ಮಾಡಿಬಿಡ್ತೀವಿ. ಇದು ನೀವು ಯಾರಿಗೂ ಗೊತ್ತಿಲ್ಲ, ಇದೇನೋ ಇದಿರ್ಬೋದು ಅಂತ ಅನ್ಕೊಂತಾರೆ. ಈ ಬೇರನ್ನು ತೆಗೆದ್ಬಿಟ್ಟು ಇದನ್ನು ತಿರ್ಸೋದು, ಅದಕ್ಕೆ ಓಮು, ಚೂರು ಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಸಾರು ಮಾಡಿ ಊಟ ಮಾಡಬೇಕು. ನಿಮ್ಮ ದೇಹದಲ್ಲಿ ಏನೇ ನಂಜಿದ್ರೂ ಹೊರಗೆ ಹಾಕತ್ತೆ. ಇದು ಬಾಣಂತಿಗೆ ಇದ್ರದ್ದು ಸಾರು ನಮ್ಮಲ್ಲಿ ಮಾಡೇ ಮಾಡ್ತಾರೆ ಮಲೆನಾಡಲ್ಲಿ.
ಮಲೆನಾಡಲ್ಲಿ.
ಚಿಟ್ಟೆ ಬೇರು ಅಂತ ಹೇಳ್ತೀವಿ ನಾವು ಇದಕ್ಕೆ.
ಚಿಟ್ಟೆ ಬೇರು.
ಹಾಂ, ಚಿತ್ತತ್ತೆ ಬೇರು ಅಂತಾರೆ, ಚಿಟ್ಟೆ ಬೇರು ಅಂತಾರೆ. ಈ ಥರ ನೋಡಿ ಗಿಡದ್ದು ಇದು ನೀವು ಕಂಡುಹಿಡಿಬೇಕಂದ್ರೆ ಈ ಥರ ಇದು ಬಿಡುತ್ತೆ. ಇದರಲ್ಲಿ ಸಣ್ಣ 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 ಬದನೆಕಾಯಿ ಥರ ಕಾಯಿ ಬಿಡುತ್ತೆ. ಆ ಕಾಯಿನೂ ಉಪಯೋಗಿಸ್ತಾರೆ. ಇದು ಈ ಹೂ ಈ ಥರ ಬಿಟ್ಟಿರುತ್ತೆ. ಇದರಲ್ಲೂ ತುಂಬ ವೆರೈಟಿ ಇರುತ್ತೆ. ಇದು ಈ ನೀಲಿ ಹೂ ಬಿಡುತ್ತೆ. ಇದು.